ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ಶುಕ್ರವಾರ ಅಂದರೆ ಆಗಸ್ಟ್ ಹದಿನೈದನೇ ತಾರೀಕು ಲಕ್ಷ್ಮೀ ಕೂರಿಸುವಂಥವ್ರಿಗೆ ಪೂಜೆಗೆ ಶುಭ ಮುಹೂರ್ತ. ಯಾವ ಸಮಯದಲ್ಲಿ ಕಳಸ ಸ್ಥಾಪನೆ ಮಾಡಬೇಕು ಮತ್ತು ಯಾವ ಸಮಯದಲ್ಲಿ ಕಳಸವನ್ನು ಕದಲಿಸಿ ವಿಸರ್ಜನೆ ಮಾಡಬೇಕು ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲದೆ ಕೃಷ್ಣ ಜನ್ಮಾಷ್ಟಮಿ ಕೂಡ ಇರೋದ್ರಿಂದ ಅಷ್ಟಮಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಕಳಸವನ್ನು ಯಾವಾಗ ಕದಲಿಸ್ಬೇಕು, ಯಾವಾಗ ವಿಸರ್ಜನೆ ಮಾಡಬೇಕು ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈ ವಾರ ಲಕ್ಷ್ಮೀ ಕೂರಿಸೋರ್ಗೂ ಕೂಡ ಒಳ್ಳೆ ಶುಭ ಸಮಯ ಇದೆ, ಶುಭ ಮುಹೂರ್ತ ಇದೆ, ಪೂಜೆ ಮಾಡ್ಕೋಬಹುದು. ಬೆಳಗ್ಗೆ ನಾಲ್ಕು ಇಪ್ಪತ್ತರಿಂದ ಐದು ಮೂವತ್ತರ ತನಕ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಆ ಸಮಯದಲ್ಲಿ ಪೂಜೆ ಮಾಡೋದಕ್ಕೆ ಆಗಲಿಲ್ಲ ಅಂತಂದರೆ ಬೆಳಗ್ಗೆ ಆರು ಗಂಟೆಯಿಂದ ಏಳು ಮೂವತ್ತರ ತನಕ ಮಾಡಬಹುದು. ಮತ್ತು ಎಂಟು ಗಂಟೆ ಹದಿನೈದು ನಿಮಿಷದಿಂದ ಹತ್ತು ಗಂಟೆವರೆಗೂ ಕೂಡ ಮಾಡ್ಬೋದು. ಅಂದರೆ ಬೆಳಗ್ಗೆ ಹೊತ್ತು ಬೆಳಗ್ಗೆ ಎಂಟು ಹದಿನೈದರಿಂದ ಹತ್ತು ಗಂಟೆ ಒಳಗಾಗಿ ಮಾಡಬಹುದು. ಹತ್ತು ನಲವತ್ತರಿಂದ ರಾಹುಕಾಲ ಪ್ರಾರಂಭ ಆಗುತ್ತೆ. ಹಾಗಾಗಿ ಹತ್ತು ಗಂಟೆ ಒಳಗಡೆ ನೀವು ಪೂಜೆನ ಮಾಡ್ಕೋಬೋದು. ಬೆಳಗ್ಗೆ ಈ ಮೂರು ಸಮಯದಲ್ಲಿ ನಿಮಗೆ ಯಾವಾಗಾಗುತ್ತೋ ಅವಾಗ ಪೂಜೆ ಮಾಡಿ. ಆದಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಆ ಸಮಯದಲ್ಲಿ ಆಗಲಿಲ್ಲ ಅಂದರೆ ಆರರಿಂದ ಏಳು ಮೂವತ್ತು ತುಂಬ ಚೆನ್ನಾಗಿದೆ. ಈ ಸಮಯದಲ್ಲಿ ಪೂಜೆ ಮಾಡ್ಕೊಳ್ಳಿ. ಈ ಸಮಯದಲ್ಲೂ ಮಾಡೋಕ್ಕಾಗಲಿಲ್ಲ, ನಾವೆಲ್ಲ ತಯಾರಿ ಮಾಡಿಕೊಂಡು ಜೋಡಿಸ್ಕೊಳ್ಳೋ ಅಷ್ಟೊತ್ತಿಗೆ ಟೈಮ್ ಆಗೋಯ್ತು ಅಂತ ಅನ್ನೋರು ಬೆಳಗ್ಗೆ ಎಂಟು ಹದಿನೈದರಿಂದ ಹತ್ತು ಗಂಟೆ ಒಳಗಾಗಿ ಪೂಜೆ ಮಾಡಬಹುದು. ಇನ್ನು ರಾಹುಕಾಲ ಹತ್ತು ನಲವತ್ತರಿಂದ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದ ತನಕ ರಾಹುಕಾಲ ಇರುತ್ತೆ. ಅದು ಕಳೆದ ಮೇಲೆ ನೀವು ಮಧ್ಯಾಹ್ನ ದೇವಿಗೆ ನೈವೇದ್ಯವನ್ನು ಮಾಡಬಹುದು. ಇನ್ನು ಸಂಜೆ ಗೋಧೂಳಿ ಸಮಯ ಅಂದರೆ ಐದು ಮೂವತ್ತರ ನಂತರ ನೀವು ಮತ್ತೆ ಕೈಕಾಲು ಮುಖ ತೊಳ್ಕೊಂಡು ತುಳಸಿ ಗಿಡದ ಹತ್ರ, ಹೊಸ್ಲ ಹತ್ರ, ದೇವ್ರ ಮುಂದೆಲ್ಲ ದೀಪ ಹಚ್ಚಿ ಸಂಜೆ ಪೂಜೆನ ಮಾಡ್ಕೋಬಹುದು. ಶುಕ್ರವಾರ ಸಪ್ತಮಿ ತಿಥಿ, ಅಶ್ವಿನಿ ನಕ್ಷತ್ರ. ಸಂಜೆ ಆರು ಇಪ್ಪತ್ತರ ತನಕ ಸಪ್ತಮಿ ತಿಥಿ ಇರುತ್ತೆ. ಆಮೇಲೆ ಅಷ್ಟಮಿ ತಿಥಿ ಪ್ರಾರಂಭ ಆಗುತ್ತೆ. ಅವತ್ತು ಬೆಳಗ್ಗೆ ಆರು ಹದಿನೈದರಿಂದ ಏಳು ನಲವತ್ತರ ತನಕ ಸರ್ವಾರ್ಥ ಸಿದ್ಧಿ ಯೋಗ ಇರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡಿ ನಿಮ್ಮ ಇಷ್ಟಾರ್ಥಗಳು ಏನೇ ಇದ್ದರೂ ಅದು ಖಂಡಿತ ಸಿದ್ಧಿಯಾಗುತ್ತೆ. ಬೆಳಗಿನ ಬ್ರಾಹ್ಮಿ ಮುಹೂರ್ತ, ಆ ಸಮಯದಲ್ಲಿ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೆ ಬೆಳಗ್ಗೆ ಆರು ಹದಿನೈದರಿಂದ ಏಳು ನಲವತ್ತರ ತನಕ ಮಾಡಿ ಸರ್ವಾರ್ಥ ಸಿದ್ಧಿ ಯೋಗ ಇರುತ್ತೆ. ಸಂಜೆ ಅಷ್ಟಮಿ ತಿಥಿ ಇರುತ್ತೆ. ಮಾರನೇ ದಿನ ಹದಿನಾರನೇ ತಾರೀಕು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತೀವಿ. ಹಾಗಾಗಿ ಈ ಸಲ ಲಕ್ಷ್ಮೀ ಕೂರಿಸುವಂಥವ್ರು ಅಂದರೆ ಈ ವಾರ ಆಗಸ್ಟ್ ಹದಿನೈದನೇ ತಾರೀಕು ಲಕ್ಷ್ಮೀ ಕೂರಿಸುವಂಥವ್ರು ಎರಡು ದಿನ ಕಳಸ ಇಟ್ಟರೆ ತುಂಬಾ ಒಳ್ಳೆಯದು. ಯಾಕಂದರೆ ಮಾರನೇ ದಿನ ಕೃಷ್ಣ ಜನ್ಮಾಷ್ಟಮಿ ಕೂಡ ಇರೋದ್ರಿಂದ ಎರಡೂ ಪೂಜೆಗಳನ್ನ ನೀವು ಮಾಡ್ದಾಗತ್ತೆ. ಶನಿವಾರ ರಾತ್ರಿ ಕಳಸ ಕದಲಿಸಿ ಭಾನುವಾರ ಬೆಳಗ್ಗೆ ವಿಸರ್ಜನೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಎಷ್ಟೋ ಜನ ಮಕ್ಕಳ ಫಲಕ್ಕೋಸ್ಕರ ಪ್ರಯತ್ನ ಪಡ್ತಾ ಇರ್ತೀರ.
ಒಂದು ಮಗು ಬೇಕು ಅಂತ ಇಷ್ಟೆಲ್ಲ ಪೂಜೆ ಪುನಸ್ಕಾರ ಮಾಡ್ತಾ ಇರ್ತೀರಾ. ಕೃಷ್ಣ ಜನ್ಮಾಷ್ಟಮಿ ಆಚರಣೆನ ಮಾಡಿ ತುಂಬಾ ಒಳ್ಳೆಯದು. ಕೆಲ್ ಮತ್ತು ಮನೆಗಳಲ್ಲಿ ಗಂಡು ಮಕ್ಕಳಿಗೆ ಒಂದು ರೀತಿ ಒಳ್ಳೆ ರೀತಿಯಲ್ಲಿ ಏಳಿಗೆ ಆಗಬೇಕು, ಅವ್ರ ಕೆಲಸ ಕಾರ್ಯಗಳೆಲ್ಲ ಸುಲಭವಾಗಿ ಚೆನ್ನಾಗಾಗಬೇಕು, ವಂಶಾಭಿವೃದ್ಧಿ ಆಗಬೇಕು ಅಂತಂದರೆ ಕೃಷ್ಣನನ್ನು ಹೆಚ್ಚಾಗಿ ಆರಾಧನೆ ಮಾಡಬೇಕು, ಅವನ ತತ್ವಗಳನ್ನು ನಾವು ಪಾಲಿಸ್ಕೊಂಡು ಹೋಗಬೇಕು. ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಕೂಡ ಮನೆಗಳಲ್ಲಿ ಮಾಡಬೇಕು. ಪದ್ಧತಿ ಇಲ್ಲ, ನಮಗೆ ಬರೋದಿಲ್ಲ ಅಂತೆಲ್ಲ ಹೇಳಿ ನಾವು ಅದನ್ನು ನೆಪ ಹೇಳಬಾರ್ದು. ಕೆಲವು ಸಲ ಭಗವಂತನೇ ನಮಗೋಸ್ಕರ ಇಂಥ ಅವಕಾಶಗಳನ್ನು ಕಲ್ಪಿಸ್ಕೊಡ್ತಾರೆ ಅಲ್ವಾ? ಲಕ್ಷ್ಮೀ ನಾರಾಯಣರನ್ನು ಒಟ್ಟಿಗೆ ಆರಾಧನೆ ಮಾಡುವಂಥ ಅವಕಾಶ ಎಷ್ಟು ಜನಕ್ಕೆ ಸಿಗುತ್ತೆ ಹೇಳಿ? ಕೆಲವರಿಗೆ ಈ ಅವಕಾಶ ಕೊಡಬೇಕು ಅಂತಾನೆ ಈ ವಾರ ಎರಡೂ ಪೂಜೆಗಳನ್ನು ಒಟ್ಟೊಟ್ಟಿಗೆ ಮಾಡುವಂಥ ಅವಕಾಶ ಭಗವಂತನೇ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ನೆಪ ಹೇಳಬೇಡಿ, ನಾವಿರೋದಿಲ್ಲ, ನಾವು ಕೆಲ್ಸಕ್ಕೆ ಹೋಗ್ತೀವಿ, ನಾವೆಲ್ಲ ಊರಿಗೆ ಹೋಗಬೇಕು, ನಮಗೇನೋ ಫಂಕ್ಷನ್ ಇದೆ, ಈ ಥರ ಎಲ್ಲ ಹೇಳಕ್ಕೆ ಹೋಗ್ಬೇಡಿ. ಸಾಧ್ಯ ಆದಷ್ಟು ಪ್ರಯತ್ನ ಮಾಡಿ ಎರಡು ದಿನ ಕಳಸ ಇಟ್ಟು ಪೂಜೆ ಮಾಡಿಕೊಂಡು ಶನಿವಾರ ರಾತ್ರಿ ಕಳಸ ಕದಲಿಸಿ ಭಾನುವಾರ ಬೆಳಗ್ಗೆ ಎಲ್ಲನೂ ಕೂಡ ವಿಸರ್ಜನೆ ಮಾಡ್ಕೊಳ್ಳಿ. ಅಥವಾ ಆಗೋದೇ ಇಲ್ಲ, ನಮ್ಮದೇನೋ ಬೇರೆ ಪ್ಲ್ಯಾನ್ ಇದೆ, ಅಥವಾ ದೇವಸ್ಥಾನಗಳಿಗೆ ಹೋಗೋದಕ್ಕೆ, ತೀರ್ಥಕ್ಷೇತ್ರಗಳಿಗೆ ಹೋಗೋದಕ್ಕೆ ನಾವು ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಮನೇಲಿ ಯಾರೂ ಇರೋದಿಲ್ಲ ಅಂತ ಅನ್ನೋರು ಶುಕ್ರವಾರ ರಾತ್ರಿನೇ ಒಂಬತ್ತು ಗಂಟೆ ನಂತರ ಕೆಂಪಾರತಿ ಮಾಡಿ ಹೊರಗಡೆ ಹಾಕಿ ಕಳಸ ಕದಲಿಸಿ ಶನಿವಾರ ಬೆಳಗ್ಗೆ ವಿಸರ್ಜನೆ ಮಾಡ್ಕೋಬಹುದು. ಪ್ರತಿಯೊಂದರ ಸಮಯ ಕೂಡ ನಾನು ವಿಡಿಯೋದಲ್ಲಿ ತಿಳಿಸಿರ್ತೀನಿ. ಆದ್ರೂ ಕಮೆಂಟ್ಸಲ್ಲಿ ಅದದೇ ಪ್ರಶ್ನೆಗಳನ್ನು ಕೇಳ್ತೀರಾ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ಕಳಸ ಪ್ರತಿಷ್ಠಾಪನೆ ಮಾಡಬೇಕು, ಕಳಸದ ಒಳಗಡೆ ಏನೆಲ್ಲ ಹಾ ವಸ್ತುಗಳನ್ನು ಹಾಕಬೇಕು, ಹಿಂದಿನ ದಿನ ರಾತ್ರಿ ಯಾವ ರೀತಿ ನಾವು ತಟ್ಟೆಗಳನ್ನೆಲ್ಲ ಜೋಡಿಸಿಟ್ಕೋಬೇಕು, ಪ್ರತಿಯೊಂದು ವಿಡಿಯೋ ಕೂಡ ನಾನು ಈಗಾಗಲೇ ಶೇರ್ ಮಾಡಿದ್ದೀನಿ. ದಯವಿಟ್ಟು ಚೆಕ್ ಮಾಡಿ ನೋಡಿ. ಇತ್ತೀಚೆಗೆ ಆ ವಿಡಿಯೋಗಳನ್ನು ಹಾಕಿರೋದ್ರಿಂದ ನೀವು ಈ ಒಂದು ವಿಡಿಯೋ ನೋಡುವಾಗ ಅದ್ರ ಕೆಳಗಡೆನೆ ವಿಡಿಯೋಗಳು ಬರ್ತಾ ಹೋಗುತ್ತೆ, ನೀವು ಅದನ್ನು ನೋಡ್ಬೋದು, ವಿಚಾರಗಳನ್ನು ತಿಳ್ಕೊಬಹುದು. ಮಂತ್ರ ಸಹಿತ ಪೂಜೆ ಮಾಡುವಂಥ ವಿಧಾನ ಅದನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ಸಲ್ಲಿ ಪಿನ್ ಮಾಡಿರ್ತೀನಿ. ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಅನುಕೂಲ ಆಗುತ್ತೆ, ಚೆಕ್ ಮಾಡಿ. ಅಲ್ಲದೆ ಪೂಜೆಯ ಸಮಯವನ್ನು, ಕಳಸ ಸ್ಥಾಪನೆ ಮತ್ತು ವಿಸರ್ಜನೆ ಮಾಡೋ ಸಮಯವನ್ನು ಡಿಸ್ಕ್ರಿಪ್ಷನಲ್ಲೂ ಕೂಡ ಕೊಟ್ಟಿರ್ತೀನಿ, ನೀವು ಒಂದ್ಸಲ ನೋಡ್ಕೊಳ್ಳಿ. ಮತ್ತೊಮ್ಮೆ ನಿಮಗೋಸ್ಕರ ಪೂಜಾ ಸಮಯನ ತಿಳಿಸ್ತಾ ಇದ್ದೀನಿ. ಬೆಳಗ್ಗೆ ನಾಲ್ಕು ಇಪ್ಪತ್ತರಿಂದ ಐದು ಮೂವತ್ತರ ತನಕ ಬ್ರಾಹ್ಮಿ ಮುಹೂರ್ತ ಇರುತ್ತೆ, ಆ ಸಮಯದಲ್ಲಿ ಪೂಜೆ ಮಾಡಿ. ಮತ್ತು ಆರು ಗಂಟೆಯಿಂದ ಏಳು ಮೂವತ್ತರ ತನಕ ಕೂಡ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಆ ಸಮಯದಲ್ಲೇ ಸರ್ವಾರ್ಥ ಸಿದ್ಧಿ ಯೋಗ ಕೂಡ ಇರುತ್ತೆ. ಆರು ಹದಿನೈದಕ್ಕೆ ಪ್ರಾರಂಭ ಆಗುತ್ತೆ, ಏಳು ಮೂವತ್ತರ ತನಕ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಪೂಜೆ ಮಾಡ್ಕೋಬಹುದು. ತುಂಬ ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಆ ಸಮಯದಲ್ಲೂ ನಿಮಗೆ ಮಾಡೋದಕ್ಕಾಗಲಿಲ್ಲ ಅಂದರೆ ಎಂಟು ಹದಿನೈದರಿಂದ ಹತ್ತು ಗಂಟೆ ಒಳಗಾಗಿ ಪೂಜೆ ಮಾಡ್ಕೊಳ್ಳಿ ಬೆಳಗ್ಗೆ. ಇನ್ನು ಈ ಸಲದ ಅಷ್ಟಮಿ ತಿಥಿ ತುಂಬ ವಿಶೇಷ ಅಂತಲೇ ಹೇಳ್ಬೋದು. ಅದರಲ್ಲೂ ಶನಿವಾರ ಬಂದಿರೋದು, ಈ ಸಲ ಕಾಲಾಷ್ಟಮಿ ಕೂಡ ಇರುತ್ತೆ. ಹಾಗಾಗಿ ಅದರ ವಿಶೇಷವಾದಂಥ ವಿಡಿಯೋ ನಿಮಗೋಸ್ಕರ ಆದಷ್ಟು ಬೇಗ ಶೇರ್ ಮಾಡ್ತೀನಿ. ತುಂಬಾ ಒಳ್ಳೆ ಫಲಗಳನ್ನು ಕೊಡುವಂಥ ದಿನ ಅಂತಲೇ ಹೇಳ್ಬೋದು. ದಯವಿಟ್ಟು ಯಾರೂ ಮಿಸ್ ಮಾಡ್ಕೋಬೇಡಿ ಈ ಸಲದ ಕಾಲಾಷ್ಟಮಿ ಅಷ್ಟಮಿ ಪೂಜೆಯನ್ನು. ಆ ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?